ನಮಸ್ಕಾರ ಸ್ನೇಹಿತರ. ಹೌದು ಸ್ನೇಹಿತರೆ, ನೀವು ತಮ್ಮನಲ್ಲಿ ನೋಡಿರ್ತಕ್ಕಂಥದ್ದು ನಿಜ. ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ. ಆಲ್ರೆಡಿ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರ ಖಾತೆಗಳಿಗೆ ಆಲ್ರೆಡಿ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಹಾಗೆ ಯಾವ ಯಾವ ಬ್ಯಾಂಕ್ಗಳಲ್ಲಿ ಅಕೌಂಟ್ಗಳು ಇರ್ತಕ್ಕಂತಹ ಒಂದು ರೈತರಿಗೆ ದುಡ್ಡು ಜಮಾ ಆಗ್ತಾ ಇದೆ, ನಿಮ್ಮ ಹೊಲ ಗದ್ದೆಗಳಲ್ಲಿ ಜಂಟಿ ಸರ್ವೆ ಆಗಿದೆಯಾ ಇಲ್ವಾ, ಯಾವ ಯಾವ ಬೆಳೆಗಳಿಗೆ ಈ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ, ಈಗ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರ ಖಾತೆಗಳಿಗೆ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇದೆ, ಟೋಟಲಿ ಈ ಎಲ್ಲ ಬೆಳೆ ಹಾನಿ ಪರಿಹಾರದ ಬಗ್ಗೆ ಮಾಹಿತಿಯನ್ನು ಒದಗಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಯಾಕಂದರೆ ಬಹಳಷ್ಟು ಕಡೆ ಈಗಾಗಲೇ 4%ರಿಂದ 5%ವರೆಗೂ ಹೋದ ವರ್ಷಕ್ಕಿಂತ ಈ ವರ್ಷದಲ್ಲಿ ಹೆಚ್ಚಿನ ಮಳೆ ಆಗಿದೆ. ಹಾಗಾಗಿ ರೈತರು ಬೆಳೆದಿರ್ತಕ್ಕಂತಹ ಬೆಳೆಗಳು ನಾಶ ಆಗಿಬಿಟ್ಟಿದೆ. ಅದರಲ್ಲಿ ಮುಖ್ಯವಾಗಿ ಸ್ನೇಹಿತರೆ, ನಾವು ಹೇಳೋದಾದರೆ ಈ ಕಲಬುರಗಿ ಜಿಲ್ಲೆಗಾಗಿರಲಿ, ಧಾರವಾಡ, ಯಾದಗಿರಿಗಾಗಿರಲಿ ಸಾಕಷ್ಟು ಕಡೆ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಿಬಿಟ್ಟಿದೆ. ಹಾಗಾಗಿ ಸಣ್ಣ ಪುಟ್ಟ ರೈತರು ಬೆಳೆದಿರ್ತಕ್ಕಂತಹ ಬೆಳೆಗಳಿಗೆ ಫಲ ಸಿಕ್ಕಿರೋದಿಲ್ಲ. ಈಗಾಗಲೇ ಸಾಕಷ್ಟು ಸಾಲ ಸೂಲಗಳನ್ನು ಕೂಡ ಮಾಡ್ಕೊಂಡು ಬಿಟ್ಟಿರ್ತಾರೆ. ಹಾಗಾಗಿ ಆ ಎಲ್ಲ ಒಂದು ಬೆಳೆ ಹಾನಿಗೆ ಪರಿಹಾರ ಹಣವನ್ನು ಒದಗಿಸಿಕೊಡ್ಲಿಕ್ಕೆ CM ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ. ಸೊ ಈ ಒಂದು ವಾರದ ಹಿಂದೆನೇ ಒಂದು ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ನ್ಯೂಸ್ನಲ್ಲಿ ಕೊಟ್ಟಿದ್ರು. ಅದರ ಬಗ್ಗೆ ಏನು ಎಲ್ಲ ಡಿಸಿಷನನ್ನು, ಎಲ್ಲ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಇಂಟ್ರೆಸ್ಟ್ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಬೆಳೆ ಹಾನಿ ಪರಿಹಾರ ಹೋದ ತಿಂಗಳಲ್ಲಿ ಕೂಡ ನಿಮಗೆ ಕೇಂದ್ರದಿಂದ ಜಮಾ ಆಗಿತ್ತು. ಅದರಲ್ಲಿ ಮುಖ್ಯವಾಗಿ ಕಲಬುರಗಿಗೆ, ಗದಗಕ್ಕೆ, ಹಾವೇರಿಗೆ, ವಿಜಯನಗರ, ಧಾರವಾಡ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ದಕ್ಷಿಣ ಕನ್ನಡಕ್ಕೆ, ಅದೇ ರೀತಿಯಾಗಿ ಉತ್ತರ ಕನ್ನಡ, ಚಿಕ್ಕಬಳ್ಳಾಪುರ, ಉಡುಪಿ, ಹೀಗೆ ಸಾಕಷ್ಟು ಜಿಲ್ಲೆಗಳಲ್ಲಿ ಅಲ್ಲಿ ಹೆಚ್ಚಿನ ಎಷ್ಟು ಯಾವ ಜಿಲ್ಲೆಗಳಲ್ಲಿ ಹೆಚ್ಚಿನ ಫಲಾನುಭವಿಗಳು, ಹೆಚ್ಚಿನ ರೈತರಿದ್ದಾರೋ, ಫಸಲ್ ಬಿಮಾ ಯೋಜನೆಯಲ್ಲಿ ಎಷ್ಟು ಫಲಾನುಭವಿಗಳಿದ್ದಾರೆ ಅದರ ಆಧಾರದ ಮೇಲೆ ಅಲ್ಲಿ ದುಡ್ಡನ್ನು ಕಳಿಸಿರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯವಾಗಿ ತೊಗರಿ, ಭತ್ತ, ರಾಗಿ, ಮೆಕ್ಕೆಜೋಳ, ಸೋಯಾಬೀನ್, ಹತ್ತಿ, ಹೆಸರುಕಾಳು, ನೆಲೆಗಡ್ಡಲೆ ಸೇರಿದಂತೆ ಮುಂತಾದ ಬೆಳೆಗಳಿಗೆ ಈ ಬೆಳೆ ಹಾನಿ ವಿಮೆಯನ್ನು ಒದಗಿಸಿಕೊಟ್ಟಿದ್ದಾರೆ. ಯಾರು ಫಸಲ್ ಬಿಮಾ ಯೋಜನೆಯಲ್ಲಿ 2024-25ನೇ ಸಾಲಿನಲ್ಲಿ ಮುಂಗಾರು ಹಂಗಾಮಿನ ಬೆಳೆ ಹಾನಿ ವಿಮೆಯನ್ನು ಮಾಡಿಸ್ಕೊಂಡಿದ್ರಿ ಅವರಿಗೆ ಮಂಜೂರಾಗಿದೆ. ಇದು ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ವಿಮೆ. ಇನ್ನು ರಾಜ್ಯ ಸರ್ಕಾರವೂ ಕೂಡ ಕೊಡಬೇಕಲ್ವಾ? ಬರೀ ಗ್ಯಾರಂಟಿ ಯೋಜನೆಗಳ ಕಡೆಗೆ ಗಮನ ಹರಿಸಿದ್ರೆ ಅಷ್ಟೇ ಅಲ್ಲ, ಅಲ್ಲಿ ಕೂಡ ಸಾಕಷ್ಟು ಕಂತುಗಳನ್ನು ಪೆಂಡಿಂಗ್ ಉಳಿಸಿದೆ. ಆದರೆ ಈ ಬೆಳೆ ಹಾನಿ ಪರಿಹಾರ ಅಂತೂ ಕೊಡಲೇಬೇಕು. ಯಾಕಂದ್ರೆ ರೈತರಿದ್ರೇ ನಾವು ಇರ್ಲಿಕ್ಕೆ ಸಾಧ್ಯ. ಅವರು ಬೆಳೆದಿರ್ತಕ್ಕಂತಹ ಬೆಳೆಗಳನ್ನು ತಿಂದು ಬದುಕ್ತಾ ಇರ್ತೀವಿ. ಹಾಗಾಗಿ ರೈತರು ಕಷ್ಟದಲ್ಲಿದ್ದರೆ ಸರ್ಕಾರ ಅದಕ್ಕೆ ಏನು ಪರಿಹಾರ ಕೊಡಬೇಕು ಅದನ್ನು ಒದಗಿಸಿ ಕೊಡಲೇಬೇಕು. ಹಾಗಾಗಿ ಸರ್ಕಾರ ಮುಂದಾಗಿದ್ದು ಬೆಳೆ ಹಾನಿ ಪರಿಹಾರವನ್ನು ಒದಗಿಸಿಕೊಡಲಿಕ್ಕೆ ಜಂಟಿ ಸರ್ವೆಯನ್ನು ಮೊಟ್ಟ ಮೊದಲಿಗೆ ಮಾಡುತ್ತೆ. ಜಂಟಿ ಸರ್ವೆ ಆದ ತಕ್ಷಣ ಏನು ಮಾಹಿತಿ ಸಿಗತ್ತಪ್ಪ ಅಂದರೆ ಸುಮಾರು 30,000 ಹೆಕ್ಟರಷ್ಟು ಭೂಮಿಗಳು ನಾಶ ಆಗಿಬಿಟ್ಟಿರುತ್ತೆ ಬೆಳೆ ಹಾನಿಯಿಂದಾಗಿ, ಹೆಚ್ಚಿನ ಮಳೆಯಿಂದಾಗಿ. ಹಾಗಾಗಿ ಆ ಒಂದು ಬೆಳೆಗಳಿಗೆ ಪರಿಹಾರ ಹಣವನ್ನು ಕೊಡಲಿಕ್ಕೆ ಸರ್ಕಾರ ಮುಂದಾಗಿ ನಿಮಗೆ ಈ ಒಂದು ದುಡ್ಡನ್ನು ಒದಗಿಸಿಕೊಡುವಂತಹ ಪ್ರಯತ್ನ ಮಾಡ್ತಾರೆ. ಅದರಲ್ಲಿ NDRF Koski ಜಮೀನಿಗೆ 8,500 ರೂಪಾಯಿ ಕೊಟ್ಟರೆ, ಅದರ ಜೊತೆಗೆ ನೀರಾವರಿ ಭೂಮಿಗಳಿಗೆ 17,000, ಎರಡು ಪ್ಲಸ್ ಮಾಡ್ಕೊಳ್ಳಿ ನೋಡಿ ಎಷ್ಟಾಗುತ್ತೆ, 25,500 ರೂಪಾಯಿ ಆಗುತ್ತೆ. ಇಷ್ಟು ದುಡ್ಡನ್ನು ಪ್ರತಿಯೊಂದು ಹೆಕ್ಟರ್ಗೆ ಕೊಡ್ತಾ ಇದ್ದಾರೆ. ಇನ್ನೂ ಹೆಚ್ಚುವರಿ ನೀರಾವರಿ ಭೂಮಿಗಳನ್ನು ಹೊಂದಿದ್ದೆ ಆದರೆ ಅದಕ್ಕೆ ನಾವು 31,500 ರೂಪಾಯಿ ಕೊಡ್ತೇವಪ್ಪ ಅಂತ ಹೇಳ್ಬಿಟ್ಟು CM ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು. ಇದರ ಜೊತೆಗೆ ಅನೇಕ ಕಡೆಗೆ ಮಳೆಯಿಂದಾಗಿ ಈ ಒಂದು ಬೆಳೆಗಳಷ್ಟೇ ನಾಶ ಆಗದೆ ಮನೆಗಳು ಕೂಡ ಬಿದ್ದು ಹೋಗ್ಬಿಟ್ಟಿದ್ದಾವೆ. ಆ ಮನೆಗಳು ಬಿದ್ದು ಹೋದಂಥವರಿಗೆ ಮನೆಯಲ್ಲಿರ್ತಕ್ಕಂತಹ ಗೃಹ ಬಳಕೆಯ ವಸ್ತುಗಳು ಕೂಡ ಕೊಚ್ಚಿಕೊಂಡು ಹೋಗೋದಾಗಿರಲಿ, ನಾಶ ಆಗಿರೋದಾಗಿರಲಿ, ಈ ರೀತಿ ಏನಾಗಿದ್ರು ಆಗಿದ್ದೆ ಆದರೆ ಅದಕ್ಕೂ ಕೂಡ ನಾವು ದುಡ್ಡನ್ನು ಮೀಸಲಿಟ್ಟಿದ್ದೀವಿ, ಅದನ್ನು ಕೂಡ ಒದಗಿಸಿಕೊಡುವಂತಹ ಪ್ರಯತ್ನ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಸ್ನೇಹಿತರ, ನಿಮ್ಮೆಲ್ಲರ ಖಾತೆಗಳಿಗೆ ಈಗಾಗಲೇ ಬೆಳೆ ಹಾನಿ ಪರಿಹಾರ ಜಮಾ ಆಗುವಂತಹ ಕೆಲಸ ನಡೀತಾ ಇದೆ. ನೀವು ಇದೇ ಬೆಳೆಯನ್ನು ಬೆಳಿಬೇಕಂತೇನಿಲ್ಲ, ಅಥವಾ ನಿಮ್ಮ ಇನ್ಸೂರೆನ್ಸ್ ಮಾಡಿಸಿದವ್ರಿಗಷ್ಟೇ ಬೆಳೆ ಹಾನಿ ವಿಮೆ ಜಮಾ ಆಗಬೇಕಂತೇನಿಲ್ಲ. ಸ್ವತಃ CM ಅವರೇ ಹೇಳಿದ್ದಾರೆ, ನಾವು ಇನ್ಸೂರೆನ್ಸ್ ಮಾಡಿಸಿ ಅಥವಾ ಮಾಡಿಸದೇ ಇರಿ, ಎಲ್ಲರಿಗೂ ಕೂಡ ದುಡ್ಡನ್ನು ಕೊಡ್ತೇವೆ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇದನ್ನು ಕಾಯ್ದು ನೋಡಬೇಕು. ಯಾಕಂದರೆ ಬರೀ ಬಾಯಿ ಮಾತಿನಲ್ಲಿ ಹೇಳಿದಾರಾ ಅಥವಾ ಕೊಡ್ತಾರಾ ಅಂತ. ಅಂದರೆ ಇನ್ಸೂರೆನ್ಸ್ ಮಾಡಿಸಿದವ್ರಿಗಷ್ಟೇ ಕೊಡ್ತಾರಾ, ಅವ್ರಿಗಂತೂ ಕೊಡಲೇಬೇಕು. ಇನ್ನು ಇನ್ಸೂರೆನ್ಸ್ ಮಾಡಿಸದೇ ಇದ್ದವ್ರಿಗೆ ಕೊಡ್ತಾರೆ ಬಿಡ್ತಾರೆ, ಅದನ್ನು ಕಾಯ್ದು ನೋಡಬೇಕು. ಹೇಳಿದಾರಂತೂ ಹೇಳಿಕೆಯನ್ನು ಸ್ಪಷ್ಟನೆ ಅಂತೂ ಕೊಟ್ಟಿದ್ದಾರೆ. ಇನ್ನು ಒಂದು ವೇಳೆ ನಿಮ್ಮಲ್ಲಿ ಜಂಟಿ ಸರ್ವೆ ಆಗಲಿಲ್ಲಪ್ಪ ಅಂದರೆ ಏನು ಮಾಡಬೇಕಂತ ನೀವು ಕೇಳ್ಬೋದು. ಜಂಟಿ ಸರ್ವೆ ಆಗಿರಲಿಲ್ಲ ಅಂದರೆ ನೀವು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ನೀಡಬೇಕಾಗತ್ತೆ. ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ನೀಡಿದ್ದೆ ಆದರೆ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳು ಏನು ಮಾಡ್ತಾರೆ, ಜಂಟಿ ಸರ್ವೆ ಆಗಿದ್ದಿಲ್ಲ ಅಂತಕ್ಕಂಥದ್ದನ್ನು ನೋಡ್ತಾರೆ, ಡಾಕ್ಯುಮೆಂಟ್ಸ್ಗಳು ಸರಿ ಇಲ್ಲ ಅಂತ ನೋಡ್ತಾರೆ. ತದನಂತರ ನಿಮ್ಮದು ಏನು ಬೆಳೆ ಹಾನಿ ಆಗಿದೆ ಅದರ ಏನಾದರೂ ಪ್ರಯತ್ನವನ್ನು ಮಾಡ್ತಾರೆ ಅಥವಾ ಹೆಚ್ಚುವರಿ ಮಾಹಿತಿಯನ್ನು ಅವರೇ ಅಲ್ಲಿ ಒದಗಿಸಿ ಕೊಡ್ತಾರೆ. ನಾನು ಹೆಚ್ಚಿನ ಮಾಹಿತಿಗಾಗಿ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಡಿ ಅಂತ ಹೇಳಿದೆ. ಅದನ್ನು ನೀವು ಮಾಡಬೇಕಾಗತ್ತೆ. ಮುಂದಿನ ಪ್ರೊಸೆಸರ್ ಅವರೇ ಹೇಳ್ತಾರೆ, ಓಕೆನಾ? ಒಟ್ಟಾರೆಯಾಗಿ ಜಂಟಿ ಸರ್ವೆ ಆದಂಥವರಿಗೆ ಈಗ ದುಡ್ಡು ಜಮಾ ಆಗ್ತಾ ಇರುವಂಥದ್ದು. ಇದೇ ಬ್ಯಾಂಕ್ ಅಂತ ಏನಿಲ್ಲ, ಅಥವಾ ಇದೇ ಬೆಳೆಯನ್ನು ಬೆಳೆದಿರ್ತಕ್ಕಂಥವ್ರಿಗೆ ಅಷ್ಟೇ ಅಲ್ಲ, ಒಟ್ಟಾರೆಯಾಗಿ ಎಲ್ಲ ರೈತರಿಗೆ ಈ ಒಂದು ಬೆಳೆ ಹಾನಿ ಪರಿಹಾರ ಸಿಗುತ್ತಾ ಇದೆ. ಈ ವಿಷಯವನ್ನು ನಾನು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಇನ್ನೇನೇ ಕ್ವಶನ್ಸ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡ್ಬೋದು, ಹಾಗೆ ಫಾಲೋ ಕೂಡ ಮಾಡ್ಬೋದು. ಈ ವಿಷಯ ಅರ್ಥ ಆಗಿದ್ರಲ್ಲಿ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.